ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಸದೆ ಸುಮಲತಾ ಅಂಬರೀಶ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪಕ್ಷ ನನ್ನನ್ನ ಎಲ್ಲಿ ಕರೆಯುತ್ತೆ ಅಲ್ಲಿಗೆ ಹೋಗಿ ಪ್ರಚಾರ ಮಾಡುತ್ತೇನೆ. ಅಲ್ಲಿಯ ಅಭ್ಯರ್ಥಿ ನನಗೆ ಆಹ್ವಾನ ನೀಡಬೇಕು. ಗೆದ್ದಿರುವ ಸೀಟನ್ನು ಬಿಟ್ಟುಕೊಟ್ಟಾಗಲೇ ಸಹಕಾರ ಕೊಟ್ಟಿದ್ದೇನೆ ಎಂದರ್ಥ. ಯಾರು ಕೂಡ ಗೆದ್ದಿರುವ ಸೀಟನ್ನು ಬಿಟ್ಟುಕೊಡಲ್ಲ, ನಾನು ಬಿಟ್ಟುಕೊಟ್ಟಿದ್ದೇನೆ. ದರ್ಶನ್ ತಮಗೆ ಸಹಕಾರ ನೀಡಿದವರ ಪರವಾಗಿ ನಿಲ್ಲುತ್ತಾರೆ. ಮಂಡ್ಯದ ಹಲವು ಕ್ಷೇತ್ರಗಳಲ್ಲಿ ದರ್ಶನ್ ಪ್ರಚಾರ ಮಾಡಿದ್ದಾರೆ. ದರ್ಶನ್ಗೆ ನಾನು ಅಲ್ಲೋಗಿ ಇಲ್ಲೋಗಿ ಎಂದು ಹೇಳಲ್ಲ. ನಾನು ಚುನಾವಣೆಯಲ್ಲೂ ದರ್ಶನ್ಗೆ ಬಾ ಎಂದಿಲ್ಲ. ಅವರೇ ಬಂದು ನನ್ನ ಪರವಾಗಿ ಪ್ರಚಾರ ಮಾಡಿದ್ರು ಎಂದು ಸುಮಲತಾ ಅಂಬರೀಶ್ ಅವರು ಸ್ಪಷ್ಟನೆ ನೀಡಿದರು.
ನಮಸ್ಕಾರ. ಗೋಷ್ಠಿಯನ್ನು ಕರೆಯಲಾಗಿದೆ. ಬೆಂಗಳೂರಿಂದ ಬೆಳಗ್ಗೆ ಟ್ರಾವೆಲ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗವಹಿಸಿದ್ದಾರೆ. ಇದಾದಮೇಲೆ ಒಂದು 2-3 ಕಾಲೇಜುಗಳಿಗೆ ಹೋಗೋ.
ಗೃಹ ಸಚಿವರು ಎಲ್ಲರೂ ವೈಯಕ್ತಿಕ ಕಾರಣ, ಲವ್ ಜಿಹಾದ್ ಈ ತರದಲ್ಲ.
ನನಗೆ ನಿಜಕ್ಕೂ ಈ ವಿಷಯ ನಾನು ನೋಡಿದೆ, ಒಂದಷ್ಟು ಇಮೇಜ್ಗಳು, ಒಂದಷ್ಟು ವಿಡಿಯೋಗಳನ್ನು ಹರಿದಾಡ್ತಿವೆ ಆ ಹೆಣ್ಮಗಳ ಬಗ್ಗೆ. ಎಷ್ಟು ನೋವಿನ ವಿಚಾರ, ಎಷ್ಟು ಆತಂಕದ ವಿಚಾರ ಇದು ಅಂದರೆ ಬೇಜಾರಾಗತ್ತೆ ನೋಡಿ. ಪಾಪ ಆ ಹೆಣ್ಮಗಳನ್ನ ಅಷ್ಟು ಕರ್ಕಶವಾಗಿ ಯಾರೋ ಕೊಂದಿದ್ದಾರೆ. ಅವಳನ್ನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮತ್ತೆ ಮಾಡಿ ಮತ್ತೆ ಸಾಯಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಕಡೆ ಎಲ್ಲ. ಇದನ್ನು ದೇವರು ಕ್ಷಮಿಸಲ್ಲ ನಿಜಕ್ಕೂ. ಅಲ್ಲ, ವೈಯಕ್ತಿಕ ಏನು ವೈಯಕ್ತಿಕ ಇದೇನು ಹೊಸದಾಗಿ ವೈಯಕ್ತಿಕ ಕೊಲೆ ಆದರೆ ಅದು ಓಕೆನಾ? ಅಂದರೆ ಪರ್ಸ್ನಲ್ ರೀಸನ್, ನನಗೆ ಅವ್ರ ಮೇಲೆ ಪರ್ಸ್ನಲ್ ಕೋಪ ಆಯಿತು, ನಾನು ಹೋಗಿ ಅವನ್ನ ಗುಂಡೊಡೆದು ಸಾಯಿಸ್ಬಿಟ್ಟೆ, ಅದಕ್ಕೇನು ಶಿಕ್ಷೆ ಇಲ್ವಾ? ಇನ್ನೊಬ್ರು ಹೇಳ್ತಾರೆ ಕರೆಕ್ಟು, ಒಬ್ಬರು ಮಾಡಿದ್ದ ತಪ್ಪಿಗೆ ಇಡೀ ಸಮುದಾಯವನ್ನು ಯಾರು ಬೆರಳು ತೋರಿಸ್ಬಾರ್ದು, ಅದನ್ನು ನಾನು ಒಪ್ಕೋತೀನಿ, ಆ ಮಾತನ್ನು ನಾನು ಗೌರವಿಸ್ತೀನಿ. ಸಮುದಾಯವನ್ನು ನಾವು ಟಾರ್ಗೆಟ್ ಮಾಡಬಾರ್ದು, ಅದು ನಿಜ. ಯಾರೇ ಒಬ್ಬರು ಮಾಡಿರೋ ತಪ್ಪಿಗೆ ಇಡೀ ಸಮುದಾಯ ತಪ್ಪು ಮಾಡಿದ್ದಾಗೆ ನಾವು ಹೊಣೆ ಇದು ಮಾಡಿ ಪಾಯಿಂಟ್ ಮಾಡೋಕ್ಕಾಗೋದಿಲ್ಲ. ಆದರೆ ಒಂದು ಸಮುದಾಯವನ್ನು ಮೆಚ್ಚಿಸೋಕೆ ಮಾತ್ರ ನೀವು ಆ ಸಮುದಾಯದಲ್ಲಿ ಯಾರೇ ಏನೇ ತಪ್ಪು ಮಾಡಿದ್ರು, ಏನೇ ಅಪರಾಧ ಮಾಡಿದ್ರು ಅದನ್ನು ಸಮರ್ಥನೆ ಮಾಡೋದಿದೆಯಲ್ಲ, ಅದು ಮಹಾ ಅಪರಾಧ. ಅದನ್ನು ಯಾರೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈಗ ನೀವು ಅವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದವ್ರಿಗೆ ಇನ್ನೂ ನಿಮಗೆ FSL report ಬಂದಿಲ್ಲ, ಅಷ್ಟರೊಳಗೆ ಎಲ್ಲರೂ ಸಮರ್ಥನೆ ಮಾಡಿಕೊಂಡು ನಿಂತಿದ್ರಿ. ಈಗ ಇದು ಒಬ್ಬಳು ಹುಡುಗಿನ ಅಷ್ಟು ಬರ್ಬರವಾಗಿ ಒಬ್ಬ ಕೊಲೆ ಮಾಡ್ತಾನೆ ಅಂದರೆ ನೀವು ಎಲ್ಲರೂ ಖಂಡಿಸ್ಬೇಕು. ಅದು ಈ ಪಾರ್ಟಿ ಆ ಪಾರ್ಟಿ ಈ ಸಮುದಾಯ ಅಂತಲ್ಲ, ಸಮುದಾಯಕ್ಕೆ ಏನು ಸಂಬಂಧ? ಅವ್ನು ಮಾಡಿದ್ದು ಮಹಾ ಅಪರಾಧ. ಅವನಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಕೊಡಿಸೋ ಒಂದು ಜವಾಬ್ದಾರಿ ಇವತ್ತು ರಾಜ್ಯ ಸರ್ಕಾರ ತಗೊಂಡು ಮಾಡಲೇಬೇಕಾಗಿದೆ.
ಇದರ ಬಗ್ಗೆ ಯಾರಾದರೂ ರಾಜಕಾರಣ ಮಾಡೋದು ಅಥವಾ ಯಾರೋ ಅವ್ರ ಪರವಾಗಿ ಇದು ವೈಯಕ್ತಿಕ ಆ ಮಾತನ್ನ ಯೂಸ್ ಮಾಡೋದು ಮಹಾ ತಪ್ಪು. ನಾನು ಹೇಳ್ತಾ ಇದ್ದೀನಿ, ವೈಯಕ್ತಿಕ ಕೊಲೆ ಇದೇನು ಹೊಸದಾಗಿದೆ ನನಗೆ? ಏನು ವೈಯಕ್ತಿಕ ಕಾರಣಕ್ಕೆ ಕೊಲೆ? ಆಗ ಪ್ರತಿ ಒಬ್ರಿಗೂ ಇರುತ್ತೆ ವೈಯಕ್ತಿಕ ಕಾರಣ. ಹಾಗೆ ಅಂತ ಹೋಗಿ ಮರ್ಡರ್ ಮಾಡ್ತಾರಾ? ಅಂದರೆ ವೈಯಕ್ತಿಕ ಕೊಲೆ ಬೇರೆ, ಸಮುದಾಯದ ಕೊಲೆ ಬೇರೆ, ರಾಜಕಾರಣದ ಕೊಲೆ ಬೇರೆ, ಇದೆಲ್ಲ ಕ್ಯಾಟಗರೀಸ್ ಇದೆಯಾ ನಮ್ಮ ಕಾನೂನಲ್ಲಿ? ಅವ್ನು ಮಾಡಿರೋದು ತಪ್ಪು, ಅವನಿಗೆ ಅತ್ಯಂತ ಸಿವಿಯರ್ ಪನಿಷ್ಮೆಂಟ್ ಕೊಡಿಸ್ಬೇಕಾಗಿರೋ ಜವಾಬ್ದಾರಿ ಸರ್ಕಾರ ತಕ್ಷಣವೇ ತಗೋಬೇಕು. ಅದರಲ್ಲಿ ಎರಡು ಮಾತಿಲ್ಲ. ಇದನ್ನು ಸಮರ್ಥನೆ ಮಾಡಿಕೊಂಡು ಬರ್ತಾ ಇರೋದು ಅತ್ಯಂತ ಖಂಡನೀಯ.
ಅಲ್ಲ, ಅದನ್ನೇ ಸಿಎಂ ಹೇಳಿದ್ದಾರೆ ಮೇಡಮ್.
ಮೇಡಮ್, ಹೇಳಿದಾರೆ ಅಂತ ಹೋರಾಟ ಮಾಡ್ತೀರಾ ಮೇಡಮ್?
ಮೇಡಮ್, ಈಗ ಸಿಎಂ ಬೆಳಿಗ್ಗೆ ಅದೇ ವಿಚಾರ ಹೇಳಿದ್ದಾರೆ, ಇದನ್ನ ಧರ್ಮ ಎಳಕ್ ತರಬೇಡಿ, ಈ ಕೊಲೆ ಆಗಿದೆ, ಈ ಕೊಲೆ ಬಗ್ಗೆ ಆರೋಪಿನ ಅರೆಸ್ಟ್ ಮಾಡಿದ್ವಿ, ಅವ್ನ ಕಠಿಣ ಶಿಕ್ಷೆ ಕೊಡ್ತೀವಿ, ಆದ್ರೆ ಇದನ್ನ ರಾಜಕೀಯ ಮಾಡಬೇಡಿ ಅಂತ ಸಿಎಂ ಹೇಳಿದ್ದಾರೆ.
ಅಲ್ಲಲ್ಲ, ಅದು ಹೇಳಿದ್ದು ಕರೆಕ್ಟ್, ಅದನ್ನು ನಾನು ಒಪ್ಕೋತೀನಿ. ಧರ್ಮ ಎಳೆಯೋದು ಯಾವುದೇ ಒಂದು ವಿಚಾರಕ್ಕೂ ತಪ್ಪು. ಅದನ್ನು ರಾಜಕೀಯವಾಗಿಯೂ ಇವರು ಉದ್ದೇಶ ಇಟ್ಕೊಂಡು ಮಾತಾಡೋದು ಅಷ್ಟೇ ತಪ್ಪು. ಆದರೆ ಒಂದು ಸಮುದಾಯವನ್ನು ಮೆಚ್ಚೋಕೆ ಅದರಲ್ಲಿ ಯಾರ್ಯಾರು ಕ್ರಿಮಿನಲ್ಸ್ ಇರ್ತಾರೆ ಅವ್ರಿಗೂ ನೀವು ಒಂದು ರೀತಿ ಎಂಪವರ್ಮೆಂಟ್ ಮಾಡೋದು ಅಷ್ಟೇ ತಪ್ಪು. ಯಾವುದೇ ಸಮುದಾಯ ಇರಲಿ, ಅದು ಯಾರೇ ಇರಲಿ, ಅದು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಕ್ರಿಶ್ಚಿಯನ್ ಇರಲಿ, ಇನ್ನೊಂದು ಇರಲಿ, ತಪ್ಪು ತಪ್ಪೇನೆ. ಯಾರೇ ಮಾಡಿದ್ರು ಅವನಿಗೆ ನೀವು ಸಮರ್ಥನೆ ಮಾಡಬೇಡಿ ಯಾವುದೇ ಕಾರಣಕ್ಕೂ.
ಸೋಮವಾರ ಪ್ರತಿಭಟನೆ ಪಾಲ್ಗೊಳ್ತಾರೆ ಮೇಡಮ್ ಮಂಡ್ಯದಲ್ಲಿ ಎಲ್ಲ ಸಂಸದರು ಪಾಲ್ಗೊಳ್ತಾರೆ ಅಂತ ಹೇಳಿದ್ದಾರೆ ರಾಜ್ಯಾಧ್ಯಕ್ಷರು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ
ಏನು?
ನೇಹಾಳ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆಗಳು ನಡೆಯುತ್ತವೆ.
ಜಿಲ್ಲಾ ಮಟ್ಟದಲ್ಲಿ
ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀರಾ? ಕುಟುಂಬದ ಜೊತೆ ಎಲ್ಲಾನು ಮಾತನಾಡ್ತೀರಾ?
ಅಭ್ಯರ್ಥಿಗಳು ಮತ್ತು ಸಂಸದರು ಮಂಡ್ಯ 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 ಮಂಡ್ಯ
ನಾಳೆ ಇಲ್ಲ ಇಲ್ಲ, ನಾಳೆ ನಾನು ಇರಲ್ಲ.
ಮಂಡ್ಯ
ಮಂಡ್ಯ ನಾಳೆ ನಾಡಿದ್ದು ನಾನಿಲ್ಲ, ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ.
Thank you.
Thank you, thank you.
ಅಂತ ಅಂದ್ರೆ ನಿಮ್ಮ ಅಭಿಮಾನಿಗಳು, ಅಂದ್ರೆ ಅಂಬರೀಷ್ ಅಭಿಮಾನಿಗಳಿರ್ಬೋದು, ಏನು ಹಳ್ಳಿಗಳಲ್ಲಿರುವಂತ ಒಂದು ಸಂಘಟನೆಗಳಿರ್ಬೋದು, ಎಲ್ಲ ತಟಸ್ಥವಾಗಿದ್ದಾರೆ. ನೀವು ಯಾವಾಗ ಅವ್ರಿಗೆ ಕ್ಯಾಂಪೇನ್ ಮಾಡ್ತೀರಿ ಮತ್ತೆ ನಿಮ್ಮ ಸಂದೇಶ ಏನು ಈ ಸಂಘಟನೆಗಳಿಗೆ ಅಂತ?
ಅಲ್ಲಲ್ಲ, ಯಾರೂ ತಟಸ್ಥವಾಗಿ ಏನೂ ಇರಲಿಲ್ಲ. ನಮ್ಮ ಕಾರ್ಯಕರ್ತರು, BJP ಕಾರ್ಯಕರ್ತರು ಎಲ್ಲರೂ ಕೆಲಸ ಓಡಾಡಿ ಕೆಲಸ ಮಾಡ್ತಾನೇ ಇದ್ದಾರೆ. ಈಗ ನಾನೇ ಹೋಗಿ ಏನೋ ಕಾರಲ್ಲಿ ಮೈಕ್ ಹಿಡ್ಕೊಂಡು ಕೂತ್ಕೊಂಡು ಪ್ರಚಾರ ಹೋಗೋಕ್ಕಾಗಲ್ಲ. ನನಗೆ ಪಕ್ಷದಿಂದ ಬರಬೇಕು ಅಥವಾ NDA alliance ಇರುವಂಥ ಪಾರ್ಟಿಯಿಂದ ನನಗೆ ಕರೆ ಬರಬೇಕು. ಇಂಥ ಕಡೆ ನೀವು ಬರಬೇಕು, ಇಂಥ ಕಡೆ ಈ ಸಭೆ ಇವತ್ತಿನ ದಿನ ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೀವು ಬರೋಕ್ಕಾಗತ್ತಾ ಅನ್ನುವಂಥ ವಿಚಾರ ಅವ್ರು ಪ್ಲ್ಯಾನ್ ಮಾಡಬೇಕೇ ಹೊರತು ನಾನಾಗಿ ನಾನು ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ. ಈಗ ನಿನ್ನೆ ಉಡುಪಿಗೆ ಹೋಗಿದ್ದು, ಅಲ್ಲಿಯ ಅಭ್ಯರ್ಥಿ ನನ್ನನ್ನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಬರಲೇಬೇಕು, ಎಲ್ಲ ಮಹಿಳೆಯರು ನಿಮ್ಮನ್ನು
ಅಲ್ಲಿಂದ ಇನ್ವೈಟ್ ಬಂದಿಲ್ವಾ ಮೇಡಮ್?
ನಿಮ್ಗೆ ಆಹ್ವಾನ ಸಿಕ್ಕಿಲ್ವಾ ಅಂತ
ನೋಡ್ತಾ ಇರುತ್ತೆ
ಆಹ್ವಾನ ಬಂದಿದೆ ಜೆಡಿಎಸ್ ಕಡೆಯಿಂದ.
ಮೇಡಮ್, ಪಕ್ಷ ನಿಮ್ಗೆ ಸೂಚನೆ, ಮೇಡಮ್, ಪಕ್ಷ ನಿಮ್ಗೆ ಸೂಚನೆ
ನೋಡಿ.
ಅಲ್ಲ, ಇನ್ನೂ ಇನ್ವೈಟ್ ಬಂದಿಲ್ವಾ ಅಂತ?
ಕೊಟ್ಟಿಲ್ವಾ ಇಲ್ಲ ಅಂತ?
ಅಲ್ಲ, ನಿಮಗೆ ಏನೋ ಈ ವಿಷಯದಲ್ಲಿ ಅದು ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಸುಮಲತಾ ಅವರು ಅಂತ ಒಂದು ಸಬ್ಜೆಕ್ಟ್ ತಗೊಂಡು ಕಾಂಟ್ರವರ್ಸಿ ಮಾಡಲೇಬೇಕು ಅಂತ ಇರೋದಾದರೆ ಇದೇ ಪ್ರಶ್ನೆ ಕೇಳ್ತಾ ಇರ್ತೀರ.
ಮೇಡಮ್, ಕಾಂಟ್ರವರ್ಸಿ
ನಾನು ಸ್ಪಷ್ಟವಾಗಿ
ನೀವು ಪ್ರಶ್ನೆ ಬೇರೆ ಇದೆ ಮೇಡಮ್.
ಮೇಡಮ್,
ಒಂದ್ ಕಡೆ ದರ್ಶನ್ ಅವರು
ಕುಮಾರಸ್ವಾಮಿ ಗೆಲ್ತಾರೆ ಅನ್ನೋ ಏನಿಲ್ಲ ಬಿಡಿ.
ಒಂದ್ ಕಡೆ ದರ್ಶನ್
ಅದು ಮಂಡ್ಯದಲ್ಲಿ.
ಮೇಡಮ್, ಮೇಡಮ್, ಮೇಡಮ್ ಕಾಂಟ್ರವರ್ಸಿ ಮೇಡಮ್, ಮೇಡಮ್, ಈಗ ಕಾಂಟ್ರವರ್ಸಿ ಅಲ್ಲ, ನೀವು ಈಗ ರಾಜ್ಯದ ಜನ, ನಿಮ್ಮ ಕ್ಷೇತ್ರದ ಜನ ಈ ಒಂದು ಅಭಿಲಾಷೆ ವ್ಯಕ್ತಪಡಿಸ್ತಾರೆ, ಸುಮಲತಾ ಯಾವಾಗ ಬರ್ತಾರೆ ಅನ್ನೋದು ಕೇಳ್ತಾ ಇದ್ದಾರೆ.
ಬಿಜೆಪಿ ವರಿಷ್ಠರು ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಿ ಅಂತ ಹೇಳಿದಾರ ಇಲ್ವಾ ಮೇಡಮ್?
ಹಾಗಾಗಿ ನಾವು ಕೇಳ್ತಿರೋದು, ನಿಮ್ಗೂ ಕುಮಾರಸ್ವಾಮಿ ಕಾಂಟ್ರವರ್ಸಿ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ.
ಸರಿ, ತುಂಬ ಸಂತೋಷ. ಆದರೆ ನಾನು ಹೇಳ್ತಾ ಇದ್ದೀನಲ್ಲ, BJP ಪಕ್ಷ ಅವರ ಕೋಆರ್ಡಿನೇಟು ಪ್ಲ್ಯಾನ್ ಮಾಡಿ ಯಾವಾಗ ನನಗೆ ಇರ್ತಾರೆ ಅವಾಗ ಮಂಡ್ಯಕ್ಕೂ ನಾನು ಹೋಗ್ತೀನಿ. ವೆರಿ ಸಿಂಪಲ್ ಅಲ್ವಾ? ನನಗೆ ಯಾವ ರೀತಿ ಪ್ಲ್ಯಾನು ಶೆಡ್ಯೂಲ್ ಅವ್ರ ಪಾರ್ಟಿ ವತಿಯಿಂದ ಕೊಡ್ತಿದ್ದಾರೆ ಅಲ್ಲೆಲ್ಲ ನಾನು ಹೋಗ್ತಾ ಇದ್ದೀನಿ.
ಅಂದ್ರೆ ನಿಮ್ಮ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗೆ ಇಟ್ಟಿದಾರ? ಅಂದ್ರೆ ನಿಮ್ಮ ಪಾರ್ಟಿಯವರು ನಿಮ್ಮನ್ನ ಕ್ಷೇತ್ರದಿಂದ ಹೊರಗಿಟ್ಟಿದಾರ ಅಂತ?
ಯಾರು ಎಲ್ಲೂ ಹೊರಗಡೆ ಇಟ್ಟಿಲ್ಲ. ಕ್ಷೇತ್ರದಿಂದ ಯಾಕೆ ಹೊರಗಡೆ ಇಡ್ತಾರೆ? ಈಗ ನಾನೇ ಆ ರೀತಿ ಅಥವಾ ಪಾರ್ಟಿನೂ ಆ ರೀತಿ ಆದರೆ ನಾನು BJP ಯಾಕೆ ಸೇರ್ಕೋಬೇಕಿತ್ತು? ನಾನು ತಟಸ್ಥವಾಗಿ ಇದ್ದು ಕಾಂಗ್ರೆಸ್ ಪರ ಕ್ಯಾಂಪೇನ್ ಮಾಡಿದ್ರೆ ನನಗೆ ಯಾರಾದರೂ ಅರೆಸ್ಟ್ ಮಾಡ್ತಿದ್ರಾ? ಏನಾದರೂ ನಿರ್ಬಂಧ ಆಯ್ತಾ ನನಗೆ BJP join ಆಗಲೇಬೇಕು ಇದೇ ಟೈಮಲ್ಲಿ ಅಂತ? ಎಲೆಕ್ಷನ್ ಬಿಟ್ಟು ನಾನು ಜಾಯ್ನ್ ಆಗ್ಬೋದಾಗಿತ್ತು. ನಾನು ಅದೇ ಟೈಮಲ್ಲಿ ಜಾಯ್ನ್ ಆಗಿದ್ದೆ ನನ್ನ ಸಪೋರ್ಟ್ನ ಕೊಡೋಕ್ಕೆ. ಅದು ತುಂಬ ಸ್ಪಷ್ಟ ಅಂತ ನಿಲುವು ನನ್ನದು,
ಬಟ್ ಪ್ರಶ್ನೆ
ಅಲ್ಲ ಅಲ್ಲ ಅಲ್ಲ, ಪ್ರಚಾರಕ್ಕೆ ನಿಮ್ಮನ್ನ ಬಳಸ್ಕೊತಾ
ಅದರಲ್ಲಿ ಬೇರೆ ಅರ್ಥನೇ ಇಲ್ಲ.
ಇಲ್ಲ, ಪ್ರಶ್ನೆ ಅಂದ್ರೆ ಮೇಡಮ್, ಒಂದ್ ಕಡೆ ದರ್ಶನ್ ಅವರು ಮಳವಳ್ಳಿಲಿ ಪ್ರಚಾರ ಮಾಡ್ತಾರಲ್ಲ, ಅವ್ರು ಹೇಳ್ತಾರೆ ಸುಮಮ್ಮ ಹೇಳಿದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿ.
ಇಲ್ವಲ್ಲ ಅಂತ.
ಬಟ್ ನೀವೇನು ಹೇಳ್ತಿಲ್ಲ ಅನ್ನೋದು ಒಂದು. ಎರಡನೇದು, ನೀವು NDA ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡದೇ ಇರೋದು ಒಳೇಟು ಬೀಳ್ತಿದೆ ಅಭ್ಯರ್ಥಿಗೆ ಅನ್ನೋದು ಕ್ಷೇತ್ರದಲ್ಲಿರೋ ವಾತಾವರಣ.
ಅಲ್ಲ, ಕ್ಷೇತ್ರದಲ್ಲಿ ಯಾವ ವಾತಾವರಣವೂ ಇಲ್ಲ. ಯಾರೋ ಕೆಲವರು ಆ ರೀತಿ ಒಂದು ಅದೇ ಈ ರೀತಿ ಒಂದು ಕಾಂಟ್ರವರ್ಸಿನೋ ಮಾಡೋಕ್ಕೆ ಕೆಲವರು ಮಾತಾಡ್ತಿರ್ಬೋದು, ಅದರಲ್ಲಿ ಯಾವುದೇ ನಿಜ ಅಂತೂ ಇಲ್ಲ. ಸುಮಮ್ಮ ಹೇಳಿದ್ರೆ ಏನೇ ಮಾಡ್ತೀನಿ ಅನ್ನೋ ವಿಚಾರ ನನಗೆ ಸಂಬಂಧಪಟ್ಟಂಗೆ. ಬೇರೆಯವರು ಎಲ್ಲ ಕಡೆ ನೀನು ಈ ಸಿನಿಮಾ ಮಾಡು, ಈ ಕಡೆ ಪ್ರಚಾರಕ್ಕೆ ಹೋಗು, ಫಲಾನ ಅಭ್ಯರ್ಥಿಗೆ ನೀನು ಹೋಗು ಅಂತ ಹೇಳೋ ವಿಚಾರಕ್ಕಲ್ಲ. ಆ ಕೆಲಸ ನಾನು ಮಾಡೋಕ್ಕೂ ಹೋಗಲ್ಲ. ಇನ್ನೊಂದು ಸತ್ಯ ಏನು ಅಂತಂದರೆ, ನನ್ನ ಚುನಾವಣೆ ಬಂದಿದ್ದಾಗ್ಲೂ ನಾನು ಯಾವತ್ತೂ ದರ್ಶನ್ಗೆ ನೀನು ನನ್ನ ಪರವಾಗಿ ಬಾ ಅಂತಲೂ ಹೇಳಿಲ್ಲ. ಅವರೇ ಖುದ್ದಾಗಿ ಬಂದು ನಾನು ನಿಮ್ಮ ಪರವಾಗಿ ನಿಲ್ತೀನಿ, ಎಲ್ಲೆಲ್ಲಿ ಬರಬೇಕು ಹೇಳಿ ಹೇಳಿ ಅಂತ ಆಫರ್ ಮಾಡಿ ಅವರೇ ಬಂದು ಕೆಲಸ ಮಾಡಿದರು ನನ್ನ ಪರವಾಗಿ. ಅದು ನಿಮ್ಮ ಗಮನದಲ್ಲಿರಲಿ. ನಾನು ಯಾವತ್ತೂ ಯಾರನ್ನೂ ಯಾವ ವಿಷಯಕ್ಕೂ ಕಂಪೆಲ್ ಮಾಡಲ್ಲ, ಫೋರ್ಸು ಮಾಡಲ್ಲ. ಅದು ನಮ್ಮ ಸ್ವಭಾವನೇ ಅಲ್ಲ. ಇನ್ನು ಉಳಿದಿದ್ದು ಅವ್ರು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಾರೆ, ಹೋದ ಬಾರಿನೂ ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಅವ್ರು ಹೋಗಿದ್ದರು. ಎಲ್ಲ ಕ್ಷೇತ್ರದಲ್ಲೂ ಅವ್ರು ಓಡಾಡಿದ್ದಾರೆ ಬೇರೆ ಬೇರೆ ಪಕ್ಷಗಳ ಪರವಾಗಿ. ಅಲ್ಲೇ ನಿಮ್ಗೆ ಅರ್ಥ ಆಗಬೇಕಲ್ವ, ಅವ್ರು ಯಾವುದೇ ಒಂದು ಪಕ್ಷದ ಪರವಾಗಿ ಈವರೆಗೂ ಕ್ಯಾಂಪೇನ್ ಮಾಡಲ್ಲ, ಮಾಡಿಲ್ಲ.
ಅಲ್ಲ ಮೇಡಮ್, ಮೈತ್ರಿ ಅಭ್ಯರ್ಥಿಗೆ ಹಿನ್ನಡೆ ಆಗಲ್ವಾ ಮೇಡಮ್ ಇದು?
ಈಗ ಮೈಸೂರಿಗೂ ಪಾರ್ಟಿಯವ್ರು ಹೇಳಿದಾರ ಮೇಡಮ್?
ಅಲ್ಲ, ಸ್ವಯೇಚ್ಛೆಯಿಂದ ಯಾವುದೂ ಆಗಲ್ಲ. ಪಕ್ಷ ಎಲ್ಲೆಲ್ಲಿ ನಮಗೆ ಅಗತ್ಯ ಇದೆ ಅಂತ ಆ ಪರ್ಟಿಕ್ಯುಲರ್ ಕ್ಷೇತ್ರದಿಂದ ಅಭ್ಯರ್ಥಿಗಳ ಮೂಲಕನೋ ಅಥವಾ ಆ ಭಾಗದ ಶಾಸಕರು ಅಥವಾ ಅಲ್ಲಿ ಆ ಜನ ಕೇಳುವಾಗ ಅವರು ನಮಗೆ ಆ ರಿಕ್ವೆಸ್ಟ್ನ ಕಳಿಸ್ಕೊಟ್ಟು ಈ ರೀತಿ ಪ್ರೋಗ್ರಾಮ್ ಹಾಕಬೇಕು ಅಂತ ಇದ್ದೀವಿ ಅಂತ ಹಾಕಿ ಕಳಿಸ್ತಾರೆ ಅಷ್ಟೆ.
ಮೇಡಮ್, ಇವತ್ತು ಬೆಳಿಗ್ಗೆ
ಬಟ್ ಮಂಡ್ಯಕ್ಕೆ
ಅಥವಾ ಅಭ್ಯರ್ಥಿ ನಮಗೆ ನೋಡಿ, ಮಂಗಳೂರು ಹೋದರು ಮೈಸೂರು ಹೋದರು ಮಂಡ್ಯದ ವಿಚಾರನೇ ಮಾತಾಡ್ತೀರಾ, ಮೈಸೂರು ವಿಚಾರ ಮಂಗಳೂರು ವಿಚಾರ ಮಾತಾಡಲ್ಲ ಮೀಡಿಯಾ ಯಾಕೆ?
ಮೇಡಮ್, ಯಾಕಂದ್ರೆ ಮಳವಳ್ಳಿನಲ್ಲಿ ದರ್ಶನ್ ರವರು ಪ್ರಚಾರ ಮಾಡಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ, ಆ ಕಾರಣಕ್ಕೆ ನೀವು ಮೈತ್ರಿ ಅಭ್ಯರ್ಥಿ ಪರವಾಗಿ ಯಾವಾಗಿಂದ ಪ್ರಚಾರಕ್ಕೆ ಇಳಿತೀರಿ?
ಬಟ್ ಅಲ್ಲ, ಮಂಡ್ಯ ಮೇಡಮ್ ತಾವು ವಿರುದ್ಧವಾಗಿ ಪ್ರಚಾರ ಮಾಡ್ತೀರಾ?
ಅಲ್ಲ, ಈಗ ಮಳವಳ್ಳಿಯಲ್ಲಿ ದರ್ಶನ್ ಪ್ರಚಾರ ಮಾಡಬೇಕಾದ್ರೆ ದರ್ಶನೇ ತುಂಬ ಸ್ಪಷ್ಟವಾಗಿ ಅದಕ್ಕೆ ಕಾರಣ ಏನು ಅಂತ ಹೇಳಿದ್ದಾರೆ. ಅದು ನಿಮ್ಮ ನಿಮ್ಮ ಮಾಧ್ಯಮಗಳಲ್ಲೇ ನೀವು ಅದನ್ನು ಬ್ರಾಡ್ಕಾಸ್ಟ್ ಟೆಲಿಕಾಸ್ಟ್ ಮಾಡಿದ್ದೀರ. ಅಷ್ಟೇ ಅಲ್ಲ, ನಿನ್ನೆ ಮಂಗಳೂರಲ್ಲಿ ಇದನ್ನೇ ಕೇಳಿದಾಗ ನಾನು ತುಂಬಾ ಕ್ಲಿಯರಾಗಿ ಹೇಳಿದ್ದೀನಿ, ದರ್ಶನ್ ಅವರು ಈ ಬಾರಿ ಅಲ್ಲ, ಕಳೆದ ಬಾರಿನೂ ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ನನ್ನ ಬಾಹ್ಯ ಬೆಂಬಲವನ್ನು ಸೂಚಿಸಿದಾಗ ದರ್ಶನ್ ಆ ಟೈಮಲ್ಲೂ ಮದ್ದೂರಲ್ಲಿ ಕಾಂಗ್ರೆಸ್ ಪರ, ಪಾಂಡವಪುರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪರ ಮಾಡಿದ್ರು, BJP ಪರವಾಗಿ ಶ್ರೀರಂಗಪಟ್ಟಣದಲ್ಲಿ ಪ್ರಚಾರವನ್ನು ಮಾಡಿದರು. ಸೊ ಇದೇನು ಇವತ್ತು ಹೊಸದಾಗಿ ಏನೋ ಹುಟ್ಕೊಂಡು ಅದಕ್ಕೆ ಬೇರೆ ಬೇರೆ ಅರ್ಥವನ್ನು ಕೊಡೋ ಅಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಸ್ಪರ್ಧೆ ಮಾಡಿದ್ರೆ ದರ್ಶನ್ ನನ್ನ ಪರವಾಗಿ ನಿಲ್ತೀನಿ ಅನ್ನುವಂಥ ಮಾತು ಅದು ಅವತ್ತೂ ಹೇಳಿದ್ರು, ಅದನ್ನು ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಮೇಡಮ್,
ಆದರೆ ನನ್ನನ್ನು ಬಿಟ್ಟು ಅವ್ರು ಎಲ್ಲಿಗೆ ಪ್ರಚಾರ ಹೋಗ್ತಾರೆ ಅದಕ್ಕೆ ನನಗೆ ಸಂಬಂಧನೂ ಇರೋದಿಲ್ಲ. ಅವ್ರೇನು ಸಣ್ಣ ಮಗು ಅಲ್ಲ, ನನ್ನನ್ನು ಕೇಳಿ ಪ್ರತಿಯೊಂದು ಹೆಜ್ಜೆ ಹಾಕಬೇಕು ಅಂತ ಏನೂ ಇಲ್ಲ. ಅದು ಅವ್ರಿಗೆ ವೈಯಕ್ತಿಕ. ಪ್ಲಸ್ ಅವ್ರಿಗೇನೊಂದು ದರ್ಶನ್ ವ್ಯಕ್ತಿತ್ವದ ಬಗ್ಗೆ ಒಂದು ವಿಚಾರ ಅಂತ ಹೇಳ್ತೀನಿ, ಅವ್ರಿಗೆ ಯಾರಾದರೂ ಒಂದು ಸಹಾಯ ಮಾಡಿದ್ದಾರೆ ಅಥವಾ ಯಾರನ್ನಾದರೂ ಅವರು ತುಂಬ ಮನಸ್ಸಿಗೆ ಹತ್ತಿರ ಅಂತ ಅವ್ರು ಅಂದ್ಕೊಳ್ತಾರೆ, ಅವ್ರ ಪರ ಅವರು ಏನೇ ಬಂದರೂ ನಿಂತ್ಕೊಳ್ತಾರೆ. ಅದು ನಾನು ಅಂತ ಅಲ್ಲ, ಅವ್ರಿಗೆ ಯಾರೇ ಆಗಲಿ, ಅವ್ರು ಮೊದಲಿಂದ ಯಾರು ಅವ್ರ ಪರ ನಿಂತಿದ್ದಾರೆ ಅಥವಾ ಯಾರು ಅವ್ರ ಮನಸ್ಸಿಗೆ ಹಚ್ಕೊಂಡಿದ್ದಾರೆ ಅಂದರೆ ಅವ್ರ ಪರ ಅವರು ತುಂಬ ದೃಢವಾಗಿ ನಿಂತ್ಕೊಳ್ತಾರೆ. ಅದರಲ್ಲಿ ನಾನು ಹೋಗಿ ನೀನು ಇಲ್ಲಿ ಹೋಗು ಅಲ್ಲಿ ಹೋಗಬೇಡ ಅಂತ ಹೇಳೋ ಒಂದು ಪ್ರಶ್ನೆನೇ ಇಲ್ಲ.
ಮೇಡಮ್, ಈಗ ಆಯ್ತು, ದರ್ಶನ್ ಅವರು ಪ್ರಚಾರಕ್ಕೆ ಹೋಗಿದ್ರು, ನೀವು ಕುಮಾರಸ್ವಾಮಿ ಪರ ಯಾವಾಗ ಬಹಿರಂಗವಾಗಿ ಪ್ರಚಾರಕ್ಕೆ ಹೋಗ್ತೀರಿ ಅಂತ?
ಬಟ್ ಅವರು ಹೇಳೋದೇನಂತಂದ್ರೆ
ಇವತ್ತು ಬೆಳಿಗ್ಗೆ ಮೇಡಮ್, ಒಂದು ನಿಮಿಷ, ಇವತ್ತು ಬೆಳಿಗ್ಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ಇವತ್ತಿನ ದಿನ ಮೈಸೂರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಲೋಕಸಭಾ
ಮೈಕ್ ಯೂಸ್ ಮಾಡಿ ಮೇಡಮ್.
ಮೈಕ್ ಇಲ್ವಾ?
ಕಾರ್ಡ್ಲೆಸ್ ಇಲ್ವಾ?
ಬೇಡವಾ, ಬೇಕಾ ಬೇಡವಾ?
ಇಲ್ಲ ಇಲ್ಲ, ಏನೋ ಪ್ರಾಬ್ಲಮ್ ಇಲ್ಲ, ಮೈಕ್ ಬೇಕು.
ಮೈಕ್ ಬೇಕು ಕೇಳ್ತಾ ಇಲ್ಲ.
ಇಲ್ಲ, ಅದಕ್ಕೆ ಜಸ್ಟ್ ಏನೋ ಪ್ರಾಬ್ಲಮ್ ಆಗಿದೆ.
ಓ, ಕಾರ್ಡ್
ಇರಿ ಇರಿ ಸ್ವಲ್ಪ ಮುಂದೆ. ಈಗ ಕೇಳಿಸ್ತಾ ಇದೆಯಾ? ಬರ್ತಾ ಇಲ್ಲ. ಹಲೋ,
ಸೌಂಡ್ ಕೊಡಲ್ಲಿ.
ಕಾರ್ಡ್ಲೆಸ್ ಇಲ್ವಾ?
ಆಯ್ತಾ? ಮಾತಾಡ್ಲಿ ಬಿಡತ್ತೆ.
ಅಷ್ಟೇ ಸೌಂಡು ಬರ್ತಾ ಇಲ್ಲ.
ಓಕೆ ಓಕೆ, ಮಾತಾಡಿ ಮೇಡಮ್.
ಹಾಂ, ನೋಡಿ, ಮಂಡ್ಯನೇ ಗಟ್ಟಿ ಹಾಗಾದರೆ. ಮಂಡ್ಯದವ್ರಿಗೆ ಮೈಕೆ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಕಡೆಯೂ ಸತ್ತ ಕೇಳಿಸ್ ಇದು ಬಿಡಿ, ಅದು ಬರ್ತಾ ಇಲ್ಲ.
ಇಟ್ಬಿಡ್ಲಾ?
ಇವತ್ತು ಮೈಸೂರು ನಗರದ ಲೋಕಸಭಾ, ಮೈಸೂರು ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು, ಅವರ ಪರವಾಗಿ ಇಲ್ಲಿಗೆ ಪ್ರಚಾರಕ್ಕೆ ಬರೋದು ನನಗೆ ತುಂಬ ಒಂದು ರೀತಿ ಖುಷಿ ಆದರೆ ಇನ್ನೊಂದು ರೀತಿ ಹೆಮ್ಮೆಯ ವಿಚಾರ. ಯಾಕೆಂದರೆ ನೀವೆಲ್ಲರೂ ತಿಳಿದ ಹಾಗೆ ಒಂದು 2 ವಾರಗಳ ಹಿಂದೆಯೇ ನಾನು ಭಾರತೀಯ ಜನತಾ ಪಕ್ಷವನ್ನು ಸೇರಿಕೊಂಡಿದ್ದೀನಿ ಅಧಿಕೃತವಾಗಿ. ಮೋದಿಯವರ ನೇತೃತ್ವದ ಭಾರತೀಯ ಜನತಾ ಪಕ್ಷ ಈ 10 ವರ್ಷಗಳ ಕಾಲದಲ್ಲಿ ಅವರ ಅವಧಿಯಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಅಥವಾ ಅವರ ಸಾಧನೆಗಳು ಅದನ್ನು ನೋಡಿ ಮೆಚ್ಚಿ ನಾನು ಈ ಪಕ್ಷವನ್ನು, ನನಗೆ ಮಂಡ್ಯದಲ್ಲಿ ಈ ಈ ಈ ಬಾರಿ ಸ್ಪರ್ಧೆ ಮಾಡುವ ಒಂದು ಅವಕಾಶ ಸಿಗದೇ ಇದ್ರೂ ಅವ್ರ ಮೇಲಿನ ಗೌರವಕ್ಕೆ ನಾನು ಪಕ್ಷವನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ನಾನು ಪಕ್ಷವನ್ನು ಸೇರಿದ್ದೀನಿ. ಅಷ್ಟೇ ಅಲ್ಲ, ಮೈಸೂರು ಕ್ಷೇತ್ರದ ವಿಚಾರಕ್ಕೆ ಬಂದಾಗ ನಮ್ಮ ಯದುವೀರವರು ಅಭ್ಯರ್ಥಿ, ಅವರ ಒಂದು ಒಡನಾಟ ಅವರ ಕುಟುಂಬದವರ ಜೊತೆ ಅಥವಾ ಅಂಬರೀಷ್ ಅವ್ರಿಗೆ ಶ್ರೀಕಂಠದತ್ತ ಒಡೆಯರ್ ಅವರ ಜೊತೆ ಒಂದು ಹತ್ತಿರದ ಸಂಬಂಧ ಇತ್ತು. 2 ಬಾರಿ ದಸರಾ ಉತ್ಸವ ಅಂಬಾರಿ ಮೇಲೆ ಹತ್ತಿಸ್ಕೊಂಡು ಅವರು ಯಾರನ್ನೂ ಎಲ್ಲರನ್ನೂ ಬಿಟ್ಟು ಅಂಬರೀಷ್ ಅವರು ಬರಬೇಕು ಅನ್ನೋವಂಥ ಹಠ ಹಿಡಿದು ಅವ್ರನ್ನ ಕರೆಸ್ಕೊಂಡು ಮಹಾರಾಜರು ಅವ್ರಿಗೆ ಗೌರವವನ್ನು ಸಲ್ಲಿಸಿದ್ರು. ಅಷ್ಟೇ ಅಲ್ಲ, ಅಂಬರೀಷ್ ಅವರ ತಾತ ಟಿ ಚೌಡಯ್ಯನವ್ರನ್ನ ಮೈಸೂರು ಅರಮನೆಯಲ್ಲಿ ಆಸ್ಥಾನ ವಿದ್ವಾನ್ ಅನ್ನೋ ಒಂದು ಬಿರುದು ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿಸಿದ್ದೊಂದು ಸಂದರ್ಭನೂ ಇತ್ತು. ಸೊ ಹಾಗಾಗಿ ಇವತ್ತು ನಾನು ಅವರ ಪರವಾಗಿ ಒಂದು ಪ್ರಚಾರ ಮಾಡ್ತಿರೋದು ನನಗೆ ತುಂಬ ಅದು ಎಷ್ಟು ಖುಷಿ ಕೊಡ್ತಾ ಇದೆ ಅಂತ ನನಗೆ ಹೇಳೋಕ್ಕಾಗ್ತಿಲ್ಲ. ಯಾಕೆಂದರೆ ನಾನು ಎಲ್ಲ ಕಡೆ ಹೋದಾಗ ಈಗ ಫಾರ್ ಇನ್ಸ್ಟೆನ್ಸ್ ಒಂದು ಉದಾಹರಣೆಗೆ ನನ್ನ ಕ್ಷೇತ್ರದಲ್ಲಿ ನಾನು ಹೋಗಿ ನಾನು ಮತವನ್ನು ಕೇಳಬೇಕಾದ್ರೆ ನಾನು ಕೇಳ್ಕೊಳ್ಳೋದು ನಿಮ್ಮ ಋಣವನ್ನು ತೀರಿಸೋ ಒಂದು ಅವಕಾಶ ನಮ್ಗೆ ಕೊಡಿ ಅಂತಲೇ ನಾನು ಕೇಳೋದು. ಪ್ರತಿಯೊಬ್ಬರು ಅಭ್ಯರ್ಥಿ ಅದೇ ರೀತಿಯನ್ನು ಅವರು ಮತಗಳನ್ನು ಯಾಚಿಸೋ ಒಂದು ರೀತಿ ಇರುತ್ತೆ. ಆದರೆ ಮೈಸೂರು ಕ್ಷೇತ್ರ ಅಂತ ಬಂದಾಗ ಇಲ್ಲಿ ಜನಕ್ಕೂ ಒಂದು ಋಣ ಇದೆ. ಯಾಕೆಂದರೆ ಮೈಸೂರು ಮಹಾರಾಜರ ಒಂದು ಕೊಡುಗೆ ಏನಿದೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದೆಲ್ಲ ಮಂಡ್ಯಗೂ ಸೇರುತ್ತೆ, ಬೆಂಗಳೂರಿಗೂ ಸೇರುತ್ತೆ, ಇನ್ನು ಅಕ್ಕಪಕ್ಕ ಇರೋ ಎಲ್ಲ ಜಿಲ್ಲೆಗಳಿಗೂ ಅವರ ಕೊಡುಗೆ ಏನಿದೆ ಅದನ್ನು ಲಾಭ ಇವತ್ತಿಗೂ ನಾವೆಲ್ಲರೂ ಪಡೀತಾ ಇದ್ವಿ. ಸೊ ಆ ಒಂದು ಋಣ ನಮ್ಮೆಲ್ರಿಗೂ ಇದೆ. ಅವರು ತುಂಬಾ ವಿದ್ಯಾವಂತರಿದ್ದಾರೆ, ಯುವಕರಿದ್ದಾರೆ, ತಿಳುವಳಿಕೆ ಇಟ್ಕೊಂಡಿದ್ದಾರೆ, ಒಂದು ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಒಂದು ಕೆಲಸ ಮಾಡಬೇಕು ಅನ್ನೋವಂಥ ಆಸಕ್ತಿ ಇಟ್ಕೊಂಡು ಅವರು ಇವತ್ತಿನ ದಿನ ಸ್ಪರ್ಧೆ ಮಾಡ್ತಿರೋದು ನಿಜಕ್ಕೂ ಈ ಒಂದು ಬಾರಿ ಮೈಸೂರಲ್ಲಿ ಅವ್ರಿಗೆ ಒಂದು ಪ್ರಚಂಡ ಬಹುಮತದಿಂದ ಗೆದ್ದು ಬರ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಇದಕ್ಕೆ ಎಲ್ಲರೂ ಸಹಕಾರನೂ ಮೈಸೂರಿನ ಪ್ರಬುದ್ಧ ಮತದಾರರು ಕೊಡ್ತಾರೆ ಅನ್ನೋ ವಿಶ್ವಾಸನೂ ಇದೆ.
ಮೇಡಮ್, ಮೈಸೂರಿನೆಲ್ಲ ಪ್ರಚಾರ ಮಂಡ್ಯದಲ್ಲಿ
ಮೇಡಮ್ ಈಗ ನೀವು ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರಿ, ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರಿ.
ಇರೋಣ ಒಂದು ನಿಮಿಷ ಮೇಡಮ್, ಯಾವ ತರ ಇದೆ ವಾತಾವರಣ ಕುಮಾರಸ್ವಾಮಿ ಅವರಿಗೆ ಅಲ್ಲಿ ಮಂಡ್ಯದಲ್ಲಿ?
ಆದ್ರೆ
ಅದು ನೀವು ಹೇಳಬೇಕು, ವಾತಾವರಣ ಯಾವ ಥರ ಇದೆ, ಎಷ್ಟು ಸೀಟ್ ಬರುತ್ತೆ, ಈ ಸೀಟಲ್ಲಿ ಎಷ್ಟು ವೋಟ್ ಬರುತ್ತೆ ಅಂತ ನನಗೆ ಅದನ್ನು ಅಂದಾಜು ಮಾಡೋದು.
ಅಲ್ಲ, ತಾವು ಹಾಲಿ ಸಂಸದರು, ಅದಕ್ಕೆ ಅಲ್ಲ, ತಾವು ಹಾಲಿ ಸಂಸದರು, ಗೊತ್ತಿರುತ್ತೆ.
ನಾನು political ಅನಲಿಸ್ಟ್ ಅಲ್ಲ, ಸಂಸದೆ ಆಗ್ಬೋದು, ನಾನೇನು ಎಲೆಕ್ಷನ್ ಎಕ್ಸ್ಪರ್ಟ್ ಅಲ್ಲ. ಅದನ್ನು ನೀವುಗಳು ಹೇಳ್ಬೇಕು. ಯಾಕಂದರೆ ದಿನ ಸರ್ವೇಸು, ಸಮೀಕ್ಷೆಗಳು, ಒಂದೊಂದು ಕಡೆ ಗ್ರೌಂಡ್ ರಿಪೋರ್ಟ್ಸ್ ಕೊಡ್ತಾ ಇರೋದು ನೀವು.
ಅಲ್ಲ, ನಿಮ್ಮ ಮೈತ್ರಿ ಅಭ್ಯರ್ಥಿ ಮೇಡಮ್,
ಅಲ್ಲ ಮೇಡಮ್,
ಮೇಡಮ್,
ಮೇಡಮ್, ಮೈತ್ರಿ ಅಭ್ಯರ್ಥಿಯಿಂದ
ಮೈತ್ರಿ ಅಭ್ಯರ್ಥಿಗೆ ನಿಮ್ಮಿಂದ
ಮೇಡಮ್, ಮೈತ್ರಿ
ನಿಮ್ಗೆ ಆಹ್ವಾನ ಬಂದಿದೆ
ಆಗಲ್ವಾ ಮೇಡಮ್?
ಅಭ್ಯರ್ಥಿ ಅವರು.
ಮೇಡಮ್ ಈಗ ನೀವು ಪ್ರಚಾರಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ರಿ, ನೀವು ಪಕ್ಷ ಸೂಚಿಸಿದ್ರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಿ.
ಮೇಡಮ್? ಮೈತ್ರಿ ಅಭ್ಯರ್ಥಿಯಿಂದ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್ ನಿಮಗೆ ಪ್ರಚಾರಕ್ಕೆ?
ಆದ್ರೆ ಈಗ ಕ್ಷೇತ್ರದ ಮತದಾರರು ನಿಮ್ಮ ಅಭಿಮಾನಿಗಳು ಬಂದು ಕೇಳಿದ್ರೆ ನೀವು ಕುಮಾರಸ್ವಾಮಿ ಮತ ಹಾಕಿ ಅಂತ ಹೇಳ್ತಾ ಇದ್ದೀರಾ ಅಂತ.
ನೋಡಿ, ಇವೆಲ್ಲವನ್ನು ನಾನು BJP ಪಕ್ಷ, ನಾನು ನನ್ನ ಇಂಡಿಪೆಂಡೆಂಟ್ MP ಆಗಿ ನಾನು ಇದ್ದ ಒಂದು ಕ್ಷೇತ್ರದಲ್ಲಿ ನನ್ನ ಸೀಟು ಬಿಟ್ಟುಕೊಟ್ಟು ನಾನು ಯಾವಾಗ BJP ಪರ ನಿಂತನೋ ಅದೇ ನಾನು NDAಗೆ ಸಪೋರ್ಟ್ ಅನ್ನೋದು ಸ್ಪಷ್ಟ ನಿಲುವು ಅಂತ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೀವು ಎಷ್ಟೇ ತಿರುಚಿ ಕೇಳಿದ್ರೂ ನನ್ನ ಆನ್ಸರ್ ಇಷ್ಟೇ ನಿಮಗೆ ಸಿಗೋದು.
ಮೇಡಮ್, NDA ಅಭ್ಯರ್ಥಿಯ ಪರವಾಗಿ ನಿಮ್ಗೆ ಪ್ರಚಾರಕ್ಕೆ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್?
ಅಲ್ಲ ಮೇಡಮ್, ಕುಮಾರಸ್ವಾಮಿ ಪರವಾಗಿ ಪ್ರೈಮ್ ಮಿನಿಸ್ಟರ್ ಬರ್ತಾರೆ, ತಾವ್ ಯಾಕೆ ಇನ್ನೂ ಹೋಗ್ತಾ ಇಲ್ಲ ಅಂತ ಅಲ್ಲಿ?
ಪ್ರೈಮ್ ಮಿನಿಸ್ಟ್ರೇ ಬಂದ ಕಡೆ ನನ್ನ ಅವಶ್ಯಕತೆ ಏನಿದೆ ಹೇಳಿ? ಅದಕ್ಕಿಂತ ದೊಡ್ಡ ಲೀಡರ್ ಇನ್ಯಾರು ಬೇಕು ನಿಮಗೆ?
ಅವಶ್ಯಕತೆ ಇಲ್ವಾ? ಅಲ್ಲ, ನಿಮ್ಮ ಅವಶ್ಯಕತೆ ಇಲ್ವಾ ಕುಮಾರಸ್ವಾಮಿ ಅವರಿಗೆ?
ಅಂದ್ರೆ ಮಂಡ್ಯಕ್ಕೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಮೇಡಮ್?
ಮೇಡಮ್, ಕುಮಾರಸ್ವಾಮಿ ಅವರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ?
ಮೈತ್ರಿ ಅಭ್ಯರ್ಥಿಯ ಪರವಾಗಿ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ, ಅಥವಾ
ಹಾಂ,
ಕ್ಲಿಯರ್ ಆಗಿ ಹೇಳಿ, ಕುಮಾರಸ್ವಾಮಿ ಅವರಿಗೆ ನಿಮ್ಮ ಅವಶ್ಯಕತೆ ಇಲ್ವಾ ಅಂತ ಹೇಳಿ ಮೇಡಮ್.
ನಿಮ್ಗೆ ಪ್ರಚಾರ ಮಾಡ್ಲಿಕ್ಕಾಗಿ ಈಗ ನಿಮ್ಗೆ ಕರೆ ಬಂದಿದೆ ಇಲ್ವಾ ಮೇಡಮ್?
ನನ್ಗೆ ಅರ್ಥ ಆಗಿಲ್ಲ.
ಅಲ್ಲ,
ಎಲ್ಲಿಂದ
ಮೈತ್ರಿ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ನಿಮ್ಗೆ ಆಹ್ವಾನ ಬಂದಿದೆ ಇಲ್ವಾ ಮೇಡಮ್?
ಕುಮಾರಸ್ವಾಮಿ ಪರ
ನೋಡಿ, ಇನ್ನು ನಾನು ಮತ್ತೆ ಇದು ಲಾಸ್ಟ್ ಕ್ವಶನ್ ಈ ವಿಷಯದ ಬಗ್ಗೆ ಅಂದರೆ ಮಾತ್ರ ನಾನು ಹೇಳ್ತೀನಿ. ನಿಮಗೂ ಅಷ್ಟೇ, ನೀವು ಪದೇ ಪದೇ ಒತ್ತಿ ಒತ್ತಿ ಇವರು ಬ್ಲೂ ಶರ್ಟ್ ಯಾರೋ ಗೊತ್ತಿಲ್ಲ, ಯಾವ ಚಾನಲ್ ಅಂತ ಗೊತ್ತಿಲ್ಲ.
ಪ್ರೆಸ್ ನ್ಯೂಸ್ ಅಂತ ಹೇಳಿ ಮೇಡಮ್.
ಓಕೆ, ಯೂಟ್ಯೂಬಾ?
ಯೂಟ್ಯೂಬ್.
ಯೂಟ್ಯೂಬ್, ಅದಕ್ಕೇನೆ ಈ ರೀತಿ ಕ್ವಶನ್ಸ್ ಕೇಳೋದು. ಓಕೆ, ಯಾವುದನ್ನು ನೀವು ಕಾಂಟ್ರವರ್ಸಿ ಮಾಡಬೇಕು ಅನ್ನೋದಾದರೆ ಬೇರೆ ರೀತಿಯ ಪ್ರಶ್ನೆಗಳು ಕೇಳಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿ ಕೇಳೋದೇ ಒಂದು, ಅಲ್ಲಿ ಹೆಡ್ಲೈನ್ ಹಾಕೋದೇ ಬೇರೆ. ಇದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಪ್ರತಿದಿನ ಯೂಟ್ಯೂಬಲ್ಲಿ ನೋಡಿ ನೋಡಿ ನಾವೇ ಸುಸ್ತಾಗ್ತೀವಿ. ಯಾಕಪ್ಪ ಇಲ್ಲಿ ಹೇಳೋದೇ ಒಂದು, ಆದರೆ ಕೆಳಗೆ ಕ್ಯಾಪ್ಷನೇ ಬೇರೆ, ನೀವು ಅಟ್ರ್ಯಾಕ್ಟ್ ಮಾಡೋಕ್ಕೆ. ಅಥವಾ ನಾನು ಒಪ್ಕೊಂಡೆ. ಅದಾದ ಮೇಲೆ ನಾನು ಮಂಡ್ಯಕ್ಕೆ ಹೋಗಿ ನಾನು ನನ್ನ ಮನಸ್ಫೂರ್ತಿಯಾಗಿ ಈ ಸೀಟನ್ನ ನಾನು ಬಿಟ್ಟುಕೊಡ್ತಾ ಇದ್ದೀನಿ, ನಾನು BJP ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಸೇರ್ತೀನಿ ಅಂತ ಅದಾದಮೇಲೆ ನಾನು ಹೇಳಿದ್ದು ಅದು ಸಹಕಾರವೇ ತಾನೇ. ನಾನೇ ಇಂಡಿಪೆಂಡೆಂಟ್ ಆಗಿ ನನ್ನ ಹಠಕ್ಕೆ ನಿಂತು ನನ್ನ ಪ್ರತಿಷ್ಠೆಗಾಗಿ ನಿಂತರೆ ಆ ಕಡೆನೋ ಈ ಕಡೆನೋ ಹೆಚ್ಚು ಕಡಿಮೆ ಆಗುವಂಥ ಅವಕಾಶ ಇದೆ ಅಂತ ನೀವು ಒಪ್ಕೊಳ್ತೀರಾ ಇಲ್ವೋ? ಅದನ್ನು ಮಾಡಿಲ್ಲ ಅಂದರೆ ಅದು ಪ್ರಚಾರಕ್ಕಿಂತ 100 ಪಟ್ಟು ಜಾಸ್ತಿ ಅಂತ ನಿಮ್ಗೆ ಅರ್ಥ ಆಗಿಲ್ವಾ ಇನ್ನು?
ಮೇಡಮ್, ನಮ್ಗೆ ಅರ್ಥ ಆಗುತ್ತೆ ಮೇಡಮ್, ನಮ್ಗೆ ಅರ್ಥ ಆಗುತ್ತೆ
ಏನು ಈ ಪ್ರಶ್ನೆ ಕೇಳ್ತೀರಾ ನೀವು? ಸೋತ ಸೀಟನ್ನ ಯಾರು ಬಿಟ್ಕೊಡಲ್ಲ ಎಲ್ಲೂ. ಒಂದು ಗೆದ್ದ ಸೀಟು ನನಗೆ ಅಷ್ಟೊಂದು ಅಂಬರೀಷ್ ಅವರ ಒಂದು ಬೆಂಬಲಿಗರು ಸಪೋರ್ಟ್ರು ಇದ್ದಂಥ ಒಂದು ಜಾಗವನ್ನು ನಾನು ಮನಸ್ಫೂರ್ತಿಯಾಗಿ ನಾನು ಬಿಟ್ಟು ಅದೇ ಪಾರ್ಟಿನ ನಾನು ಸೇರ್ಕೊಂಡಿದ್ದೀನಿ ಅಂದರೆ ಅದು ನನಗೆ ಅದಕ್ಕಿಂತ ದೊಡ್ಡ ಸಹಕಾರ ಇನ್ನೇನು ಕೊಡೋಕ್ಕಾಗುತ್ತೆ? ಅದನ್ನು ಅರ್ಥ ಮಾಡ್ಕೊಳ್ಳಲ್ವಲ್ಲ ಯಾರು.
ಇರಪ್ಪ.
ಅಲ್ಲಲ್ಲ, ಯಾರು ಏನಕ್ಕೆ ಏನಾಗ್ತಿದೆ ಅಂದರೆ, ಈಗ ನಮ್ಮಂಥವರು ಅಥವಾ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಪಾಲಿಟಿಕ್ಸ್ಗೆ ಬರೋರ್ನೇ ಎಷ್ಟು ಹೆದರ್ಸಿ ಕಳಿಸ್ಬಿಡ್ತಾರೆ ಅಂದರೆ ಜನ ಇದಕ್ಕೇನೆ ತುಂಬ ಜನ ಹೆದರ್ತಾರೆ. ಅಯ್ಯೋ ಇಲ್ಲಿಗೆ ಬಂದರೆ ಈ ರೀತಿಯೆಲ್ಲ ನಾವು ಮಾಡದೇ ಇರೋದು, ನಮ್ಗೆ ಇಲ್ಲದೆ ಇರೋ ಆ ಉದ್ದೇಶವನ್ನು ನಮಗೆ ಇಲ್ಲಿ ಸ್ಟಿಕ್ ಮಾಡಿಬಿಟ್ಟು ನಮ್ಮನ್ನು ಬೇರೆ ಥರ ಲೇಬಲ್ ಮಾಡ್ತಾರೆ ಅನ್ನೋದು ಭಯಕ್ಕೇನೆ ತುಂಬ ಜನ ವಿದ್ಯಾವಂತರಿರಲಿ ಅಥವಾ ಬೇರೆ ವೆಲ್ ಗುಡ್ ಇಂಟೆನ್ಷನ್ಸ್ ಇರೋರು ಇವತ್ತಿನ ದಿನ ಪಾಲಿಟಿಕ್ಸ್ಗೆ ಬರದೇ ಇರೋ ಕಾರಣ ಅದೇ. ಅದಕ್ಕೆ ನಮ್ಮ ರಾಜಕಾರಣ ಈ ರೀತಿ ಹಾಳಾಗ್ತಾ ಇರೋದು. ಬಿಡಿ ನಮ್ಮಂಥವ್ರನ್ನ ಬರೋಕೆ ಬಿಡಿ, ಒಂದು ಅಲ್ಲೆಲ್ಲಾದರೂ ಒಂದು ದೇಶದಲ್ಲಿ ಬದಲಾವಣೆ ತರೋಣ ನಾವು. ಬರೀ ಇವ್ರಂಗಂದ್ರು ಅವ್ರು ಹಿಂಗಂದ್ರು ಇದನ್ನ ಬಿಟ್ಟು ನಾವು ಬೇರೆ ವಿಚಾರ ಮಾತಾಡೋಣ ಬನ್ನಿ.
ಇಲ್ಲ, ಈಗ
ಮೇಡಮ್, ಈಗ ಇನ್ನೊಂದು ವಿಚಾರ ಏನಂದ್ರೆ ಮೇಡಮ್,
ಪ್ರಚಾರಕ್ಕೆ ಹೋದ್ರೆ
ಮೈಸೂರು ಪ್ರಚಾರಕ್ಕೆ ಬರ್ಲಿಕ್ಕೆ ಪಕ್ಷದಿಂದ ಏನಾದ್ರು ಸೂಚನೆ ಬಂದಿತ್ತಾ ಮೇಡಮ್?
ಮೇಡಮ್
ಪಕ್ಷದಿಂದ ಅಧಿಕೃತವಾಗಿ ಕಳಿಸ್ಲಾ ನನ್ನ ಲೆಟ್ರು?
ಇಲ್ಲ.
ಮೈಸೂರಿಗೂ ಬಂದಿತ್ತು, ಉಡುಪಿಗೂ ಬಂದಿತ್ತು, ಬೆಂಗಳೂರಿಗೂ ಬಂದಿತ್ತು. ಇನ್ನು ಮುಂದೆ ಬೆಂಗಳೂರು ರೂರಲ್ಲು ಅಥವಾ ಬೆಂಗಳೂರು ಸೌತು ಅದಕ್ಕೂ ಇದೆ. ಅವ್ರು ಎಲ್ಲೆಲ್ಲಿ ನನಗೆ ಹೇಳಿ ಅದು ಪರ್ಟಿಕ್ಯುಲರ್ ಆಗಿ ಅಧಿಕೃತವಾಗಿಯೇ ಬರುತ್ತೆ.
ಮೇಡಮ್ ಮೇಡಮ್ ಬಹಿರಂಗ ಪ್ರಚಾರಕ್ಕೆ ಬರೀ 3 ದಿನ ಮಾತ್ರ ಬಾಕಿ ಇದೆ ಮೇಡಮ್.
ಮೇಡಮ್
ನೀವೀಗ ಏನಾದ್ರು ಹೋಗ್ತೀರಾ ಮಂಡ್ಯಕ್ಕೆ ಅಷ್ಟೇ ಮೇಡಮ್.
ನೀವು ಮಂಡ್ಯದವರು, ಮೈಸೂರವರು?
ಮಂಡ್ಯ
ನೀವು ಮಂಡ್ಯ ಪ್ರೆಸ್ಸಾ,
ಇಲ್ಲ ಮೇಡಮ್, ಮೈಸೂರು
ಮೈಸೂರು ಪ್ರೆಸ್?
Mysore Mandya
ಹಾಂ, ಅಲ್ಲಲ್ಲ, ನೀವು ಯಾವ ಅಂದರೆ ಯಾವ ಮ್ಯಾಗಝೀನ್ ಅಥವಾ
news first madam.
News first? News first Mysuru ನಿಮ್ಮದು. ಬಟ್ ನೀವು ಕೇಳ್ತಾ ಇರೋದು ಬರೀ ಮಂಡ್ಯ ಬಗ್ಗೆ.
ಹಾ, ಮೈಸೂರು ಬ್ಯೂರೋ ಮೇಡಮ್, ಮೈಸೂರು ಬ್ಯೂರೋ ನಾನು
ಹಾಂ, ಓಕೆ ಓಕೆ. ಏನು ಕೇಳಿದ್ರಿ ಹೇಳಿ?
ಮೇಡಮ್. ಇನ್ನು 3 ದಿನ ಇದೆ ಬಹಿರಂಗ ಪ್ರಚಾರಕ್ಕೆ, ಮಂಡ್ಯಕ್ಕೆ ಪ್ರಚಾರಕ್ಕೆ ಹೋಗ್ತೀರಾ ಅಷ್ಟೇ
ಇದನ್ನು ನೀವು ಪಕ್ಷದಲ್ಲೇ ಕೇಳೋದು ಬೆಟ್ರಲ್ವಾ? ನಾನು ಇಷ್ಟು ಹೇಳಿದ್ದೀನಿ, ಪಕ್ಷ ಹೇಳಿದ್ರೆ ನಾನು ಅವ್ರು ಎಲ್ಲಿ ಹೇಳಿದ ಕಡೆ ನಾನು ಹೋಗ್ತಾ ಇದ್ದೀನಿ ಅಂತ.
ಮೇಡಮ್. ನಿಮ್ಮ ನಿಲುವು ಮೇಡಮ್ ನಾವು ಕೇಳಿದ್ದು, ಪಕ್ಷದಲ್ಲ.
ನನ್ನ ನಿಲುವು ಇದೆ, ಪಕ್ಷ ಹೇಳಿದ ಕಡೆ ನಾನು ಹೋಗ್ತೀನಿ. ನೀವು ಇದು ಪಕ್ಷದ ಲೀಡರ್ಸು ಅಥವಾ ಪಕ್ಷದಲ್ಲಿ ಯಾವ್ಯಾವ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೋ ಅವ್ರನ್ನ ಕೇಳೋದು ಉತ್ತಮ.
ಕುಮಾರಸ್ವಾಮಿ ಮೇಡಮ್, ಕುಮಾರಸ್ವಾಮಿ ಅವರು
ಅಂದ್ರೆ ಪ್ರತಾಪ್ ಸಿಂಹ ಅವರು ನಿಮ್ಮಂತೆ ಸಂಸದರಾಗಿದ್ದವರು ಸರ್.
ಮೇಡಮ್, ಕುಮಾರಸ್ವಾಮಿ ಅವರಿಂದ ಆಹ್ವಾನ ಬಂದಿದೆ.
ಪ್ರತಾಪ್ ಸಿಂಹ ಅವರು ನಿಮ್ಮಂತೆ ಸಂಸದರಾಗಿದ್ದವರು, ಅವರು ಮೈಸೂರಲ್ಲೂ ಪ್ರಚಾರ ಮಾಡಿದ್ದಾರೆ, ಬೇರೆ ಕಡೆಗಳಲ್ಲೂ ಪ್ರಚಾರ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಅಷ್ಟೇ ಮೈಸೂರಿಗರ ಪ್ರಶ್ನೆ ಮೇಡಮ್ ಅಷ್ಟೇ.
ನಿಮ್ಗೆ ಈ ಪ್ರಶ್ನೆ ಬಿಟ್ಟು ಇನ್ನೇನು ಇಲ್ವಾ ಇಂಟ್ರೆಸ್ಟು?
ಮೇಡಮ್ ಈಗ
ಅಲ್ಲ, ಸುಮಲತಾ ನೋಡಿದ್ರೆ ಬರೀ ಮಂಡ್ಯ ಪ್ರಚಾರ ಮಾಡಿ. ಅರೆ, ಮಂಡ್ಯದಲ್ಲಿ ಏನೇನು ನಡಿಬೇಕು ಎಲ್ಲ ನಡೀತಾ ಇದೆ, ಸಕ್ರಿಯವಾಗಿ ನಡೀತಾ ಇದೆ. ನೀವು ನಿಮ್ಗಿಂತ ನನಗೆ ಕಾಳಜಿ ಇದೆ ಬಿಡಿ.
ಮೇಡಮ್ ಈಗ ಮೇಡಮ್, ಈಗ ಸಿದ್ದರಾಮಯ್ಯನವರು ನಿನ್ನೆ ಹೇಳಿದ್ದಾರೆ, ಬರ ಪರಿಹಾರದ ವಿಚಾರದಲ್ಲಿ ಬಿಜೆಪಿ ಸಂಸದರು ದನಿ ಎತ್ತಿಲ್ಲ, ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ಹೋಗಿದ್ರು, ಅವರು ಸಹ ಆ ಒಂದು ಮೋದಿ ಅವ್ರಿಗೆ ಬರ ಪರಿಹಾರ ಕೊಡಿ ಅಂತ ಹೇಳಿ ದನಿ ಎತ್ತಿಲ್ಲ ಅಂತ ಹೇಳಿ ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಇಲ್ಲ,
ಅಲ್ಲ, ಆ ಥರ ಹೇಳಿದಾಗ ಮಾಧ್ಯಮದವರಾಗಿ ನೀವು, ಯಾಕಂದರೆ ನಿಮ್ಮ ಹತ್ರ ದಾಖಲೆಗಳೆಲ್ಲ ಇರುತ್ತೆ. ಪರಿಹಾರದ ಬಗ್ಗೆ ಫಸ್ಟ್ ಸಂಸತ್ತಲ್ಲಿ ನಾನೇ ರೇಸ್ ಮಾಡಿದ್ದು, ಬರಕ್ಕೆ ಕಾಂಪನ್ಸೇಷನ್ ಕೊಡಬೇಕು, ನಮ್ಮ ರೈತರ ನೆರವಿಗೆ ಬರಬೇಕು ಅನ್ನುವಂಥ ವಿಚಾರವನ್ನು ಮಾತಾಡಿದ್ದೆ ನಾನು. ಅದನ್ನು ಬೇಕಾದರೆ ಆ ವಿಡಿಯೋ ಲಿಂಕ್ನ ನಿಮಗೆ ಕಳಿಸ್ತೀನಿ, ನೀವು ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಅಥವಾ ಯಾರು ಈ ರೀತಿ ನಾಯಕರು ಹೇಳ್ತಿದ್ದಾರೆ ಅವ್ರಿಗೆ ತೋರಿಸ್ಕೊಡ್ಬೋದು.
ಅಲ್ಲ, ಅದನ್ನ ಬರ ಪರಿಹಾರನ ಬಹಳ ನಮ್ಗೆ ಎಷ್ಟು ಬೇಕು ಅಷ್ಟು ಕೊಡಿ ಅಂತ ಹೇಳಿ ಒಂದು ಒತ್ತಾಯ ಪೂರ್ವಕವಾಗಿ ಕೇಳಲಿಲ್ಲ, ಸುಮಲತಾ ಅವರು ಕೇಳಲಿಲ್ಲ ಅಂತ ನೆನ್ನೆ ಹೇಳಿದ್ದಾರೆ. ಬಿಜೆಪಿ ಸಂಸದರು ಮೋದಿ ಎದುರಿಗೆ ಮಾತಾಡಲಿಲ್ಲ, ಸುಮಲತಾ ಅವರು ಮಾತಾಡಿಲ್ಲ ಅಂತ.
ಅಲ್ಲ ಅಲ್ಲ ಅಲ್ಲ, ಈಗ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ ಯಾವ ರೀತಿ ನಡೆಯುತ್ತೆ, ಯಾರು ಏನು ಕೇಳಿದ್ರೆ ಏನು ಸಿಗುತ್ತೆ, ಎಷ್ಟು ಸಿಗುತ್ತೆ ಅನ್ನೋದು ವ್ಯವಸ್ಥೆ ಹೆಂಗಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಒಬ್ಬ ಸಂಸದರು ಹೋಗಿ ಅಲ್ಲಿ ನಿಂತ್ಕೊಂಡು ಸಾವಿರಾರು ಕೋಟಿ ತರುವಂಥ ಒಂದು ವಿಷಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು, ಆದರೆ ನಿರ್ಧಾರ ಮಾಡೋದು ಸರ್ಕಾರ. ಇನ್ನೊಂದು ವಿಷಯ ಹೇಳ್ತೀನಿ ಕ್ಲಿಯರ್ ಆಗಿ, ಸ್ಪಷ್ಟವಾಗಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದು, ರಾಜ್ಯಕ್ಕೆ NDRF SDRF ಅಂತ, NDRF ಅಲ್ಲಿ SDRF portion ಎಷ್ಟಿದೆ ಅದನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅದನ್ನು ಈ ರಾಜ್ಯ ಸರ್ಕಾರದವರು ಇನ್ನೂ NDRF ಇಂದ ಬರಬೇಕು ಅಂದರೆ ಅದಕ್ಕೆ ಒಂದು ಪ್ರೋಸೆಸ್ ಇದೆ, ಅದಕ್ಕೆ ಒಂದು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅದನ್ನು ಸರಿಯಾದ ಸಮಯಕ್ಕೆ ಇಲ್ಲಿಂದ ತಲುಪಿಸ್ಲಿಲ್ಲ. ಆ ಕಾರಣಕ್ಕೆ ಒಂದಷ್ಟು ಫಂಡ್ಸ್ ಇನ್ನೂ ಬರೋದನ್ನು ಅಲ್ಲಿ ಬರೋಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ನಾವು ಬೇಕು ಅಂತಲೇ ಅದಕ್ಕೆ ಒಂದು ಈ ರೀತಿ ಒಂದು ಎಲೆಕ್ಷನ್ ಟೈಮಲ್ಲಿ ಹೇಳಬೇಕು ಅನ್ನೋ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ನಾವು ಇದನ್ನು ಹೇಳೋದು ತಪ್ಪಾಗತ್ತೆ.
ಇವರೇ ಈ ಕಡೆ ಬನ್ನಿ. ಅಲ್ಲ
ಯಾಕೆ ಅಂದರೆ ಕೇಂದ್ರ ಸರ್ಕಾರ ಯಾವುದೇ ಕಾರಣಕ್ಕೂ ಕರ್ನಾಟಕಕ್ಕೆ ಸಹಾಯ ಮಾಡಬಾರ್ದು ಅಥವಾ ಕರ್ನಾಟಕಕ್ಕೆ ಈ ರೀತಿಯ ಒಂದು ಪರಿಹಾರ ಕೊಡಬಾರ್ದು ಅನ್ನೋ ವಿಚಾರ ಯಾವತ್ತೂ ಮಾಡೋಕ್ಕೆ ಚಾನ್ಸೇ ಇಲ್ಲ.
ಬಿಡ್ರಿ, ಅವ್ರಿಬ್ರಿಗೆ ಮೀಡಿಯಾದವ್ರಿಗೆ ಜಾಗ ಬಿಡ್ರಿ, ಮೀಡಿಯಾದವ್ರಿಗೆ ಜಾಗ ಬಿಡ್ರಿ.
ಅಲ್ಲ ಮೇಡಮ್, ಈಗ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ.
ಮೇಡಮ್, ಈಗ ಮೇ